Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಮಿಸ್ ಮಾಡದೆ ಫಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ವಿತಿನ್ 10 ಮಿನಿಟ್ ಒಳಗಡೆ ಬಾಯಲ್ಲಿಟ್ಟರೆ ಕರ್ಗೋ ರೀತಿ ಸೂಪರಾಗಿರೋ ಅಂಥ ಚಕ್ಲಿಯನ್ನು ಮಾಡಿಬಿಡ್ಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸು, ಮನೆಯಲ್ಲಿ ಇರೋ ಅಂಥ ಪದಾರ್ಥನೇ ಉಪಯೋಗಿಸ್ಕೊಂಡು ಮಾಡೋ ಅಂಥ ರೆಸಿಪಿ, ಬಟ್ ಮೆಥಡು ಚೇಂಜ್ ಇದೆ, ಈಸಿ ಇದೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನು ಇಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟ್ಗೆ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡಿದ್ದೀನಿ. ಕಾಟನ್ ಬಟ್ಟೆ ಅಂದರೆ ನಾವು ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೋತಾ ಇದ್ದೀವಿ, ಅದಕ್ಕೋಸ್ಕರ ಇಲ್ಲಿ 2 ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ರೆ 1 ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಳ್ಬೇಕು ಸ್ನೇಹಿತರೆ. ಕ್ವಾಂಟಿಟಿ ನೀವು ಯಾವುದಾದ್ರೂ ತೊಗೊಳ್ಳಿ, ದೊಡ್ಡ ಬೌಲ್ ಆಗ್ಬೋದು, ಚಿಕ್ಕದಾಗ್ಬೋದು, ಕಪ್ಪಾಗ್ಬೋದು ತೊಗೊಳ್ಳಿ, ಬಟ್ ಮೆಷರ್ಮೆಂಟ್ ಕರೆಕ್ಟಾಗಿರಲಿ. ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇದನ್ನು ಟೈಟ್ಗೆ ಒಂದು ಗಂಟು ಹಾಕ್ಬಿಡೋಣ. ಯಾಕಂದರೆ ಇದನ್ನು ಸ್ಟೀಮಲ್ಲಿಟ್ಟು ಬೇಯಿಸ್ತೀವಿ ಅಲ್ವಾ, ಅದು ಬಿಚ್ಚೋಗಬಾರ್ದು. ಬಿಚ್ಚಿಬಿಟ್ರೆ ಎಲ್ಲ ಹಿಟ್ಟೆಲ್ಲ ಚೆಲ್ಲೋಗ್ಬಿಡುತ್ತೆ. ಒಂದು ಗಂಟು ಹಾಕಿದ್ರು ಸಾಕು, ಅದೇನು ಮತ್ತೆ ನೀರಲ್ಲೇನು ಓಪನ್ ಆಗೋದಿಲ್ಲ. ನೋಡಿ, ಟ್ವಿಸ್ಟ್ ಮಾಡಿಬಿಟ್ಟು ಕಟ್ಟಿ, ಈ ಥರ ಹಿಂಗೆ ಟ್ವಿಸ್ಟ್ ಆಯಿತು ಅಂತ ಹೇಳಿದ್ರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ನಾನಿಲ್ಲಿ ಕುಕ್ಕರ್ಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಅದು ಕುದಿಯೋದಕ್ಕೆ ಅಂತ ಇಟ್ಟಿದ್ದೆ. ಅದಕ್ಕೆ ಒಂದು ಬೌಲ್ ಹಾಕ್ತಾ ಇದ್ದೀನಿ. ಡೈರೆಕ್ಟಾಗಿ ನಾವು ಅದಕ್ಕೆ ಇಡೋಕ್ಕಾಗಲ್ಲಲ್ವಾ, ಸೊ ಬೌಲ್ ಇಟ್ಬಿಟ್ಟು ಅದ್ರ ಮೇಲೆ ನಾವು ಗಂಟು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನು ಇಟ್ಬಿಟ್ಟು ಜಸ್ಟ್ ಒಂದು 10 ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಂಡ್ರೆ ಸಾಕು ಸ್ನೇಹಿತರೆ, ನಮ್ಮದು ಇಡ್ಲಿ ಹಿಟ್ಟು ರೆಡಿ ಆಗಿಬಿಡುತ್ತೆ. ಇದಕ್ಕೆ ಉರಿಯೋದು ಬೇಡ, ಮಿಲ್ ಮಾಡಿಸೋದು ಬೇಡ, ಏನು ಬೇಡ ಸ್ನೇಹಿತರೆ, ಸೂಪರಾಗಿರುತ್ತೆ. ನೋಡಿ, ಈಗ 10 ನಿಮಿಷ ಆಗಿದೆ, ಇದನ್ನು ತೆಗೆದುಬಿಡೋಣ. ಇಮಿಡಿಯೇಟಾಗಿ ತಕ್ಕೊಂಬಿಡೋಣ, ಯಾಕಂದರೆ ಅದು ಗಟ್ಟಿ ಆಗಿರುತ್ತೆ, ಸ್ಟೀಮಲ್ಲಿ ಬೆಂದಿರುತ್ತೆ ಅಲ್ವಾ, ಸೊ ಗಟ್ಟಿ ಇರುತ್ತೆ. ನೀವು ಇದನ್ನು ಒಂದು ರೌಂಡ್ ಮಿಕ್ಸಿ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲ ಕೈನಲ್ಲೇ ನೀಟಾಗಿ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಕೈನಲ್ಲೇ ಆಗುತ್ತೆ ಆರಾಮ್ಸೆ. ಒಂದು ವೇಳೆ ಕೈನಲ್ಲಿ ಹಾಕ್ತಾ ಇಲ್ಲ ಅಂತ ಏನಾದರೂ ಹೇಳಿದ್ರೆ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬಂದರೆ ಫೈನ್ ಪೌಡರ್ ಥರನೇ ನಮಗೆ ಸಿಗುತ್ತೆ. ಏನಿದೇನಿಲ್ಲ, ಸ್ವಲ್ಪ ಸ್ವಲ್ಪ ಗಂಟಿದ್ರು ಏನೂ ತೊಂದರೆ ಇಲ್ಲ. ನಾವು ಇದನ್ನು ಮಿದಿಬೇಕಾದ್ರೆ ಚೆನ್ನಾಗಿ ನಾದ್ಕೋತೀವಲ್ವ, ಅವಾಗೆಲ್ಲ ಚೆನ್ನಾಗಿ ಮಿಕ್ಸಪ್ ಆಗತ್ತೆ, ಏನು ಪ್ರಾಬ್ಲಮ್ ಏನೂ ಆಗೋದಿಲ್ಲ. ಇದನ್ನೆಲ್ಲ ಈಗ ನೋಡಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾವ ಬೌಲ್ ಮೆಷರ್ಮೆಂಟ್ ತೊಗೊಂಡಿದ್ದೆ ಅದೇ ಬೌಲ್ ಅಳತೆನಲ್ಲಿ ಒಂದು ಬೌಲಷ್ಟು ಹುರಿಗಡಲೆನ ಫೈನ್ ಪೌಡರ್ ಮಾಡಿ ಹಾಕೋತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಖಾರದ ಪುಡಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸುಮಾರು ಒಂದು 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. 1 ಸ್ಪೂನು ಜೀರಿಗೆ. ನೀವು ಜೀರಿಗೆನ ಪುಡಿ ಮಾಡಿ ಬೇಕಾದರೂ ಹಾಕ್ಬೋದು, ಎಣ್ಣೆಯಲ್ಲಿ ಬಿಡುತ್ತೆ ಅಂತ ಅನ್ನೋ ಹಾಗಿದ್ರೆ. ಒಂದು ಅರ್ಧ ಸ್ಪೂನಷ್ಟು ಅಜ್ವಾನನ ಚೆನ್ನಾಗಿ ಸ್ವಲ್ಪ ರಬ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಇದಕ್ಕೇನು ನಾವು ನೀರಾಗಲಿ ಎಣ್ಣೆ ಆಗಲಿ ಹಾಕಿಲ್ಲ, ಡ್ರೈ ಆಗಿಯೇ ಮಿಕ್ಸ್ ಮಾಡ್ತಾ ಇರೋದು. ಚೆನ್ನಾಗಿ ಎಡಗೂಡ ಹೊಂದ್ಕೊಳ್ಳುತ್ತೆ, ಪ್ರತಿ ಒಂದು ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗತ್ತೆ.
ಈ ಟೈಮ್ನಲ್ಲಿ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಸುಮಾರು 1 ಸ್ಪೂನಷ್ಟು ಉಪ್ಪು ಬೇಕಾಯಿತು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಕಲಿಸ್ಕೊಂಡು ಸ್ವಲ್ಪ ಮಧ್ಯ ಹಿಂಗೆ ಈ ಥರ ಹಿಂಗೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಕಾಯ್ದಿರೋ ಅಂಥದ್ದು, ಬಿಸಿ ಇರೋ ಅಂಥದ್ದು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ. ಅಷ್ಟೇ, ಜಾಸ್ತಿ ಹಾಕಿಲ್ಲ. ಜಾಸ್ತಿ ಹಾಕಿದ್ರೆ ಒಂಥರ ಹಿಟ್ಟಿಟ್ಟು ಎಣ್ಣೆ ಎಣ್ಣೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಇಷ್ಟು ಹಾಕಿ ಸಾಕಾಗತ್ತೆ. ನಾವು ಹಿಂಗೆ ಜಸ್ಟ್ ಹಿಂಗೆ ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಉಂಡೆ ಥರ ಬರಬೇಕು. ನಾವಿದು ಕಲಿಸ್ಬೇಕಾದ್ರೂ ಅಷ್ಟೇ, ನೀರನ್ನು ಬಿಸಿ ಮಾಡಿಕೊಂಡು ಬಿಸಿ ನೀರಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು. ಆವಾಗ ಸಾಫ್ಟಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋ ಥರ ಅಂತ ಹೇಳ್ತೀವಲ್ಲ, ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಬಿಸಿ ಬಿಸಿ ಇರೋ ಅಂಥ ನೀರನ್ನು ಹಾಕ್ಕೊಂಡು ಕೈಗೆ ತಡೆಯುತ್ತಾ ನೋಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ಅಂತ ಅನ್ನಿಸ್ತಾ ಇದೆ ಅನ್ಬೇಕಾದ್ರೆ ನೀವು ಇದನ್ನು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನಾದ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರಾ ಚಕ್ಲಿ ಕಟ್ಟು ಹಾಕ್ದಲೇ ಇರೋ ಥರ ಬರುತ್ತೆ ಸ್ನೇಹಿತರೆ. ನೀವು ಕಮ್ಮಿ ನಾದಷ್ಟು ಅದು ಏನು ಹೇಳ್ತಾರೆ, ಚಕ್ಲಿಗಳೆಲ್ಲ ಮಧ್ಯೆ ಮಧ್ಯೆ ಕಟ್ಟಾಗ್ಬಿಡುತ್ತೆ. ಇಷ್ಟೇ ಸಾಕು, ಇದಕ್ಕೆ ಸೋಡಾ ಬೇಡ, ಬಿಸಿ ಕಾಯಿಸಿರೋಂಥ ಎಣ್ಣೆ ಬೇಡ, ಏನು ಬೇಡ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ರೀತಿಯಾಗಿ ಈ ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗತ್ತೆ. ನೀವು ಎಷ್ಟು ನಾದ್ತೀರಾ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ ಸ್ನೇಹಿತರೆ. ಇದು ಪ್ರತಿ ಸಲ ಹೇಳ್ತಾ ಇದ್ದೀನಿ, ಚಕ್ಲಿ ಹಿಟ್ಟನ್ನು ನಾವು ನಾದೋದ್ರಲ್ಲಿನೇ ಇರೋದು. ಕಟ್ಟಾಗ್ತಾ ಇದೆ, ಎಷ್ಟು ಕರೆಕ್ಟಾಗಿ ಕ್ವಾಂಟಿಟಿ ಹಾಕಿದ್ದೀನಿ, ಎಲ್ಲದನ್ನೂ ಹಾಕಿದ್ದೀನಿ, ಆದರೂ ಕೂಡ ಈ ರೀತಿ ಬರ್ತಾ ಇದೆ ಅಂದರೆ ನಾವು ನಾದೋದ್ರಲ್ಲಿ ಸ್ವಲ್ಪ ಏರುಪೇರು ಮಾಡಿರ್ತೀವಿ ಅಷ್ಟೇ. ಇನ್ನೆಲ್ಲ ಚೆನ್ನಾಗಿ ನಾದ್ಕೊಂಡು ಉಂಡೆಗಳನ್ನು ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ಒಂದು 3 ಉಂಡೆ ಆಗತ್ತೆ. ಇದನ್ನು ಅಳತೆ ಹಿಟ್ಟೇನು ಉಂಡೆ ಮಾಡೋದೇನು ಬೇಡ, ಒಂದು ಕಣ್ಣು ಅಳತೆನಲ್ಲಿ ಮಾಡಿಕೊಂಡ್ರೆ ಸಾಕು. ಇಲ್ಲಿ ಚಕ್ಲಿ ಒರಳಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಈಗ ಅದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ಆ ಉಂಡೆನಲ್ಲಿ ಶಾರ್ಟೇಜ್ ಬಂತಲ್ವ, ಸೊ ಇನ್ನೊಂದರಲ್ಲಿ ತಗೊಂಡು ನೀಟಾಗಿ ಫಿಲ್ ಮಾಡ್ಕೊಂಬಿಡೋಣ. ಈಸಿ ಅಂದರೆ ಈಸಿ ಸ್ನೇಹಿತರೆ, ಹೇಳಿದ್ನಲ್ಲ, ಅದು ಸ್ಟೀಮ್ಗೆ ಅಷ್ಟೇ ಟೈಮ್ ತೊಗೊಳ್ಳೋದು. ವಿತಿನ್ 10 ಮಿನಿಟ್ ಬೇಡ, ಒಂದು 12 ಮಿನಿಟ್ ಅಂದರೂ ಕೂಡ ಏನೂ ತೊಂದರೆ ಇಲ್ಲ ಸ್ನೇಹಿತರೆ, ಅಷ್ಟರೊಳಗಡೆ ಆಗೋಗ್ಬಿಡುತ್ತೆ. ಒಂದು ಪೇಪರ್ ಮೇಲೆ ಅಥವಾ ಪ್ಲೇಟ್ ಮೇಲೆ ಇಲ್ಲ ಕಾಟನ್ ಬಟ್ಟೆ ಮೇಲೆ ಇದು ನೋಡಿ, ನೀಟಾಗಿ ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕು, ಎಷ್ಟು ಚಿಕ್ಕದಾಗಿ ಬೇಕು, ನೀವು ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಎಲ್ಲೂ ಕೂಡ ಅದು ಕಿತ್ತೋಯ್ತು ಅಂತ ಹೇಳೋ ಪ್ರಮೇಯನೇ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ರೀತಿಯಾಗಿ ಸ್ಟೀಮಲ್ಲಿ ಮಾಡಿರೋಂಥ ಚಕ್ಲಿನ ಟ್ರೈ ಮಾಡಿ. ನೆಕ್ಸ್ಟ್ ಟೈಮ್ ನೀವು ಮಿಲ್ ಮಾಡಿಸೋದು, ಹುರಿಯೋದು ಅದೇನು ಕೂಡ ಮಾಡೋದಿಲ್ಲ, ಇದನ್ನೇ ಫಾಲೋ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಈಸಿ ಅಂದರೆ ಈಸಿಯಾಗಿ ಮಾಡಿಬಿಡ್ಬೋದು. ನಾವು ಹಿಟ್ಟು ಕಲಿಸ್ಬೇಕಾದ್ರೂ ಅಷ್ಟೇ ಗಟ್ಟಿಯಾಗಿ ಕಲಿಸ್ಕೊಬಾರ್ದು ಸ್ನೇಹಿತರೆ, ಸ್ವಲ್ಪ ಮೃದುವಾಗಿ ಕಲಿಸ್ಕೊಬೇಕು. ನಾದಬೇಕಾದ್ರೆ ಮಾತ್ರ ತುಂಬ ಚೆನ್ನಾಗಿ ನಾದಬೇಕು, ಅದೊಂದೇ ಟ್ರಿಕ್ಸ್ ಇರೋದು.
ಚಕ್ಲಿ ಎಲ್ಲರೂ ಕೂಡ ಮಾಡ್ಬೋದು. ಫಾರ್ ಬಿಗಿನರ್ಸು, ನಾನು ಬಿಗಿನರ್ಸ್ ಇದ್ದೀನಿ, ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೂ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಒತ್ಕೊಂಡಾಗಿದೆ. ಇಲ್ಲಿ ಎಣ್ಣೆನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಒಂದು ಪೀಸ್ ಹಾಕಿ ನೋಡಿದ್ರೆ ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ಮೇಲೆ ಏಳಬೇಕು. ಸೊ ನಿಧಾನಕ್ಕೆ ಏಳ್ತಾ ಇದೆ ಮೇಲೆ ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ತುಂಬ ಚೆನ್ನಾಗಿ ಎಣ್ಣೆ ಕಾದಿದೆ ಅಂತ. ಈ ಅಳತೆನ ಈ ಒಂದು ಕಾವಲ್ಲೇ ನೀವು ಕಾಯಿಸಬೇಕು ಸ್ನೇಹಿತರೆ. ಎಣ್ಣೆಯನ್ನು ಜಾಸ್ತಿನೂ ಕಾಯಿಸಬಾರ್ದು, ಕಡಿಮೆನೂ ಕಾಯಿಸಬಾರ್ದು. ಮೀಡಿಯಮ್ ಫ್ಲೇಮ್ನಲ್ಲಿ ಈ ಥರ ಫಸ್ಟ್ ಒಂದು ಬಿಟ್ಟು ನೋಡಿದೆ ಅಲ್ವಾ, ಆ ರೀತಿ ಇತ್ತು ಅಂತ ಅಂದರೆ ಕರೆಕ್ಟಾಗಿದೆ ಎಣ್ಣೆದು ಏನು ಹೇಳ್ತಾರೆ ಬಿಸಿ ಅಂತ ಹೇಳಿಬಿಟ್ಟು ಅದು ಹಾಕಿದ ಮೇಲೆ ಜಸ್ಟ್ ಒಂದು ನಿಮಿಷ ಬಿಟ್ಬಿಡಿ, ಅದು ಗಟ್ಟಿ ಥರ ಆಗತ್ತೆ. ಆಮೇಲೆ ನಾವು ಇದನ್ನು ಹಿಂದೆ ಮುಂದೆ ಎರಡೂ ಕಡೆಯೂ ಚೆನ್ನಾಗಿ ತಿರುಗಿಸ್ಕೊಂಡು ಬೇಯಿಸ್ಬೋದು. ಅದು ಬಬಲ್ಸ್ ಎಲ್ಲ ಪೂರ್ತಿ ಕಮ್ಮಿ ಆಗಿಬಿಟ್ಟು ಚಕ್ಲಿ ಎಲ್ಲ ತಳದಲ್ಲಿ ನಿಲ್ಲುತ್ತಾ ಬರುತ್ತೆ, ಮೇಲೆ ಇರೋದಿಲ್ಲ, ಎಲ್ಲ ಎಣ್ಣೆಯಲ್ಲಿ ಮುಳುಗುತ್ತೆ. ಈ ಟೈಮ್ನಲ್ಲಿ ಚಕ್ಲಿ ಆಗಿದೆ ಅಂತ ಸ್ನೇಹಿತರೆ. ತುಂಬ ರುಚಿಯಾಗಿ ಉಪ್ಪು ಖಾರ ಹದವಾಗಿ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಮಿಸ್ ಮಾಡದೆ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತ. ಯಾಕಂದರೆ ಅಷ್ಟು ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಹಬ್ಬಕ್ಕಾಗಲಿ ಸ್ನ್ಯಾಕ್ಸಿಗಾಗಲಿ ಎನಿ ಒನ್ ಯಾವುದಕ್ಕೆ ಬೇಕಾದರೂ ಕೂಡ ನೀವು ಇದನ್ನು ಮಾಡ್ಬೋದು, ಈಸಿಯಾಗಿ ಮಾಡ್ಕೊಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ, ವಿಡಿಯೋನ ಕೊನೆ ತನಕ ಯಾರೆಲ್ಲ ನೋಡಿದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ thank you so much. ಅದೇ ರೀತಿಯಾಗಿ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಹೇಳೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿತ್ತು. ಇದರಲ್ಲಿ ಯಾವುದೇ ರೀತಿಯಾಗಿರುವಂಥ ವೀಡಿಯೋಗೆ ಕಾಣ್ದಲೇ ರೀತಿಯಾಗಿ ನಾನು ಏನೂ ಕೂಡ ಹಾಕಿಲ್ಲ, ನಿಮಗೇನು ತೋರಿಸಿದ್ದೀನಿ ಅಷ್ಟನ್ನೇ ನಾನು ಹಾಕಿರೋದು. ಸೊ ತುಂಬ ಚೆನ್ನಾಗಿ ಬಂದಿತ್ತು, ನೀವು ಕೂಡ ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ. ಐಡಿಯಾಸ್ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ತುಂಬ ಚೆನ್ನಾಗಿರೋ ಅಂಥ, ಟೇಸ್ಟಿಯಾಗಿರೋ ಅಂಥ, ಕ್ರಿಸ್ಪಿಯಾಗಿರೋ ಅಂಥ, ಬಾಯಲ್ಲಿಟ್ಟರೆ ಕರ್ಗೋ ಥರ ಮಾಡಿರೋ ಅಂಥ ಚಕ್ಲಿ ರೆಸಿಪಿ. ತುಂಬ ಆಶ್ಚರ್ಯ ಪಡ್ತೀರಾ, ಇಷ್ಟೇನಾ, ಇಷ್ಟೊಂದು ಈಸಿನಾ, ಇಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ಎಲ್ಲ? ಹೌದು ಸ್ನೇಹಿತರೆ, ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಇದ್ದರೆ ಸಾಕು, ಸೂಪರ್ ಡೂಪರ್ ಆಗಿರುವಂಥ ಚಕ್ಲಿಯನ್ನು ಮಾಡಿಬಿಡ್ಬೋದು. ಟೀ ಟೈಮ್ ಸ್ನ್ಯಾಕ್ಸಿಗಂತೂ ಸಖತ್ತಾಗಿರುತ್ತೆ. ಮಳೆಗಾಲ ಇರೋದ್ರಿಂದ ಮಳೆಗಾಲಕ್ಕಂತೂ ಏಳು ಮಾಡಿಸಿರೋ ಅಂಥ ರೆಸಿಪಿ, ಅಥವಾ ಹಬ್ಬಗಳಿಗಾಗ್ಬೋದು, ಮನೆ ಫಂಕ್ಷನ್ಸ್ಗಾಗ್ಬೋದು, ತಿನ್ನಬೇಕು ಅನ್ನಿಸ್ದಾಗೆಲ್ಲ ಈಸಿಯಾಗಿ ಮನೆಯಲ್ಲಿನೇ ರುಚಿಯಾಗಿ ಟೇಸ್ಟಿಯಾಗಿ ಕ್ರಿಸ್ಪಾಗಿ ಬಾಯಲ್ಲಿಟ್ಟರೆ ಕರಗೋ ಥರ ಸೂಪರಾಗಿರೋ ಅಂಥ ಚಕ್ಲಿಯನ್ನು ಮಾಡೋಣ. ಅದನ್ನು ಹೇಗೆ ಮಾಡೋದು ಅಂತ ಬನ್ನಿ ನೋಡ್ಕೊಂಡು ಬರೋಣವಾ.
ನಾನಿಲ್ಲೊಂದು ದಪ್ಪ ತಳದ್ದು ಪ್ಯಾನ್ ಇದ್ದರೆ ತಗೊಳ್ಳಿ, ಅಥವಾ ನಾನ್ ಸ್ಟಿಕ್ ಇದ್ರೂ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಒಂದು ಬೌಲಷ್ಟು ನೀರು ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ, ಒಂದು ಕಾಲು ಟೀ ಸ್ಪೂನಷ್ಟು ಇಂಗು, ಅರ್ಧ ಕಪ್ಪು ನೀರು ಕುದಿ ಬಂದ ತಕ್ಷಣ ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆನ ನಾವು ಉಪ್ಪಿಟ್ಟೆಲ್ಲ ಮಾಡಬೇಕಾದ್ರೆ ಹಾಕೋತೀವಲ್ವ, ಆ ರೀತಿಯಾಗಿ ಹಾಕ್ಕೊಂಡು ಚೆನ್ನಾಗಿ ನೀರು ಜೊತೆ ಒಂದೇ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಸುಮಾರು ಒಂದು 3ರಿಂದ 4 ನಿಮಿಷ ಸ್ಟೀಮಲ್ಲಿ ಅದು ಬೆಂದರೆ ಸಾಕು ಸ್ನೇಹಿತರೆ. ನೋಡ್ತಾ ಇರ್ಬೋದು ತಳ ಎಲ್ಲ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಇವಾಗ ಚೆನ್ನಾಗಿ ಆಗಿದೆ ಅಂತ. ಇದಕ್ಕೆ ಜಾಸ್ತಿ ಟೈಮೇ ಬೇಕಾಗೋದಿಲ್ಲ. ವಿತಿನ್ 10 to 15 minute ಒಳಗಡೆ ಈ ಒಂದು ರೆಸಿಪಿಯನ್ನು ರೆಡಿ ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿರತ್ತೆ. ಇದನ್ನು ಹಾಗೆ ಲಿಡ್ಡನ್ನು ಕ್ಲೋಸ್ ಮಾಡಿ ಬಿಟ್ಬಿಡೋಣ. ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ಆಗ್ಬೋದು, ಒಂದು ದೊಡ್ಡದು ತಟ್ಟೆ ಆಗ್ಬೋದು ತೊಗೊಂಡು ಸೇಮ್ ಅದೇ ಮೆಷರ್ಮೆಂಟ್ ಬೌಲಲ್ಲಿ ಒಂದು ಬೌಲಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಿಳಿ ಎಳ್ಳನ್ನು ಸ್ವಲ್ಪ ಪುಡಿ ಮಾಡಿ ಹಾಕೋತಾ ಇದ್ದೀನಿ, ಆವಾಗ ಎಣ್ಣೆಯಲ್ಲಿ ಅದು ಬಿಡೋದಿಲ್ಲ, ಅದಕ್ಕೆ ಈ ಥರ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಉಪ್ಪನ್ನು ನಾವು ರವೆ ಬೇಯಿಸ್ಬೇಕಾದ್ರೂ ಕೂಡ ಹಾಕಿದ್ದೀವಿ. ಸೊ ಇಲ್ಲಿಗೆ ಎಷ್ಟು ಬೇಕಷ್ಟು ಅಕ್ಕಿಗೆ ಮಾತ್ರ, ಅಕ್ಕಿ ಹಿಟ್ಟಿಗೆ ಮಾತ್ರ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಬೇಯಿಸಿ ಇಟ್ಕೊಂಡಿರುವಂಥ ರವೆದು ಏನು ಮಿಕ್ಸ್ ಇದೆ ಅಲ್ವಾ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇದಕ್ಕೊಂದು 3 ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಇನ್ನೇನು ಹಾಕ್ತಾ ಇಲ್ಲ ಸ್ನೇಹಿತರೆ, ಸೋಡಾ ಹಾಕ್ತಾ ಇಲ್ಲ, ಎಣ್ಣೆನ ಬಿಸಿ ಮಾಡಿನೂ ಕೂಡ ಹಾಕ್ತಾ ಇಲ್ಲ. ಈ ರೀತಿಯಾಗಿ ಮಾಡಿ ಬಾಯಲ್ಲಿಟ್ಟರೆ ಕರ್ಗೋ ಥರ ಚಕ್ಲಿ ರೆಡಿ ಆಗಿಬಿಡುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಾಕಿರೋದು ಆ ಮಸಾಲೆಗಳೆಲ್ಲ ಏನಿದೆ, ಖಾರದ ಐಟಮ್ಗಳೆಲ್ಲ ಏನಿದೆ, ಮತ್ತು ಆ ರವೆ ಮಿಶ್ರಣ ಏನಿದೆ, ಪ್ರತಿಯೊಂದು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ಗಟ್ಟಿ ಇರೋದು ಬೇಡ, ಸ್ವಲ್ಪ ತೆಳುವಾಗಿ ಇರಲಿ. ಒಂದು 3 ನಿಮಿಷ ನೀವು ನಾದೋದಕ್ಕೆ ಅಂತಲೇ ಇಟ್ಕೊಳ್ಳಿ ಸ್ನೇಹಿತರೆ. ನೀವೆಷ್ಟು ಚೆನ್ನಾಗಿ ನಾದುತ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ. ಎಲ್ಲೂ ಕೂಡ ಚಕ್ಲಿ ಕಟ್ಟಾಗೋದಿಲ್ಲ, ಮಧ್ಯ ಮಧ್ಯೆ ಮುರಿಯೋದಿಲ್ಲ. ಈ ರೀತಿಯಾಗಿ ಮಾಡೋದ್ರಿಂದ ನೋಡಿ ಇಷ್ಟು ತೆಳುವಾಗಿದ್ರೆ ಸಾಕು. ಪೂರ್ತಿ ಗಟ್ಟಿನೂ ಇಲ್ಲ, ತೆಳುವಾಗಿನೂ ಇಲ್ಲ. ಈಗ ನಾನು ಮಾಡಿರೋವಂಥ ಕ್ವಾಂಟಿಟಿನ 2 ಭಾಗ ಮಾಡ್ಕೋತಾ ಇದ್ದೀನಿ. ಸೊ ಚಕ್ಲಿ ಒರಳಿಗೆ 2 ಭಾಗ ಕರೆಕ್ಟಾಗಿ ಆಗತ್ತೆ. ನೋಡಿ, ನಾವು ಚಕ್ಲಿ ಒರಳಿಗೆ ಹಾಕ್ಕೊಳ್ಬೇಕಾದ್ರೆ ಅವಾಗಲೂ ಕೂಡ ಒಂದ್ಸಲ ಚೆನ್ನಾಗಿ ಒಂದು ರೌಂಡ್ ನಾದ್ಕೊಂಬಿಟ್ಟು ಹಾಕ್ಕೊಳ್ಳೋಣ. ನಾನಿಲ್ಲಿ ಚಿಕ್ಕದಾಗಿರೋ ಅಂಥ ಚಕ್ಲಿದು ಕಣ್ಣನ್ನು ತೊಗೊಂಡಿದ್ದೀನಿ. ಇದರಲ್ಲಿ ದೊಡ್ಡದಾಗಿರೋದು ಕೂಡ ಬರುತ್ತೆ, ಬೆಣ್ಣೆ ಮುರುಕೆಲ್ಲ ಮಾಡ್ತೀವಲ್ವ ಅದು ಕೂಡ ಬರುತ್ತೆ. ಈಗ ಚಕ್ಲಿ ಒರಳಿಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದು ಅಂಟಬಾರ್ದು ಅನ್ನೋದಕ್ಕೋಸ್ಕರ. ಇವಾಗ ಮಾಡಿಟ್ಕೊಂಡಿರೋ ಅಂಥ, ಪ್ರಿಪೇರ್ ಮಾಡಿ ಇಟ್ಕೊಂಡಿರೋ ಅಂಥ ಚಕ್ಲಿದು ಬ್ಯಾಟರ್ ಅದು ಏನಿದೆ ಅದು ಉಂಡೆನೆಲ್ಲ ಅದಕ್ಕೆ ನೀಟಾಗಿ ಫಿಲ್ ಮಾಡಿಕೊಂಡು ಥ್ರೆಡ್ ಹಾಕ್ಕೊಂಡು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಇಲ್ಲಿ ಒತ್ಕೊಬೋದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಚಿಕ್ಕದಾಗಿ ಬರುತ್ತೆ. ಬನ್ನಿ ಇವಾಗ ಚಕ್ಲಿನ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ನೋಡ್ಕೊಂಡು ಬರೋಣವಾ. ನೋಡಿ, ಎಲ್ಲೂ ಕೂಡ ನೀವು ಎಷ್ಟೇ ಹೈಟಿಂದ ಮಾಡಿದ್ರೂ ಕೂಡ ಎಲ್ಲೂ ಚಕ್ಲಿ ಕಟ್ಟಾಗೋದಿಲ್ಲ ಸ್ನೇಹಿತರೆ. ನೀವೇ ಸಾಕು ಅಂತ ಅದನ್ನು ಕಟ್ ಮಾಡ್ಕೊಬೇಕು, ಬಿಟ್ಟರೆ ಚಕ್ಲಿ ಮಾತ್ರ ಎಲ್ಲೂ ಕೂಡ ಕಟ್ ಆಗೋದಿಲ್ಲ. ನಾನು ಹೇಳಿರೋ ಅಂಥ ಮೆಥಡನ್ನು ಕರೆಕ್ಟಾಗಿ ನೀವು ಫಾಲೋ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಎಣ್ಣೆನೂ ಕೂಡ ಅಷ್ಟೇ, ಇದು ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ, ಡ್ರೈ ಆಗಿಯೇ ಇರುತ್ತೆ. ನೋಡಿ, ನಾನು ಸ್ವಲ್ಪ ದೊಡ್ಡದಾಗಿಯೇ ಮಾಡ್ತಾಯಿದ್ದೀನಿ. ಮನೆಗೆ ಮಾಡ್ತಾ ಇರೋದ್ರಿಂದ ಚಿಕ್ಕ ಚಿಕ್ಕದಾಗಿ ಬೇಡ ಅಂತ ಹೇಳಿಬಿಟ್ಟು ದೊಡ್ಡದಾಗಿಯೇ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಹಿಟ್ಟು ಕೂಡ ಅಷ್ಟೇ ಹದವಾಗಿದೆ. ಇವಾಗ ಎಣ್ಣೆನ ಮೀಡಿಯಮ್ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೊಂಡಿರಬೇಕು ಸ್ನೇಹಿತರೆ. ಇವಾಗ ಒಂದೊಂದನ್ನೇ ಈ ರೀತಿಯಾಗಿ ಬಿಡೋಣ. ಒಂದು ವೇಳೆ ನನಗೆ ಎಣ್ಣೆಗೆ ಈ ಥರ ಡೈರೆಕ್ಟಾಗಿ ಬಿಟ್ಟು ಅಭ್ಯಾಸ ಇಲ್ಲ ಅಂತ ಹೇಳಿದ್ರೆ ನೀವು ಈ ಥರ ಜಾಲರಿ ಬರುತ್ತಲ್ವ, ಈ ಥರ ಬೋಂಡ ತೇಲ್ಸೋದೆಲ್ಲ, ಅದಕ್ಕೆ ಇಟ್ಕೊಂಡು ಹಿಂಗೆ ನಿಧಾನಕ್ಕೂ ಕೂಡ ಬಿಡಬಹುದು. ಇಲ್ಲ ಡೈರೆಕ್ಟಾಗಿ ನಾವು ಎಣ್ಣೆಗೆ ಬಿಟ್ಟು ಅಭ್ಯಾಸ ಇದೆ, ಈ ಥರ ಹಿಂಗೆ ಬಿಡ್ಬೋದು ಅಂತ ಅಂದರೆ ನೀವು ಡೈರೆಕ್ಟಾಗಿ ಎಣ್ಣೆಗೆ ಕೂಡ ಹಾಕಿ ಫ್ರೈ ಮಾಡ್ಕೊಳ್ಬೋದು. ನೋಡಿ, ಎರಡು ಕಡೆನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ಬಬ್ಬಲ್ಸ್ ಎಲ್ಲ ಪೂರ್ತಿಯಾಗಿ ಕಡಿಮೆ ಆಗಿ ಎಣ್ಣೆಯಲ್ಲಿ ಸ್ವಲ್ಪ ಮುಳುಗ್ದಂಗೆ ಅನ್ನಿಸ್ತಾ ಇರುತ್ತೆ. ಆ ಟೈಮ್ನಲ್ಲಿ ಪರ್ಫೆಕ್ಟಾಗಿ ಆಗಿದೆ ಅಂತ ತುಂಬ ಚೆನ್ನಾಗಿ ಕಲರ್ಫುಲ್ ಅಂತ ಹೇಳ್ಬೋದು. ಕಪ್ಪುಗಿಲ್ಲ ಏನಿಲ್ಲ, ಎಷ್ಟು ಕಲರಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಒಂದು ಸಲ ಈ ಒಂದು ಮೆಥಡನ್ನು ಉಪಯೋಗಿಸ್ಕೊಂಡು ಮಾಡಿ ನೋಡಿ. ನೋಡಿ ಎಷ್ಟು ಕ್ರಿಸ್ಪಾಗಿ ಎಷ್ಟು ಚೆನ್ನಾಗಿ ಬಾಯಿಗಿಟ್ಟರೆ ಕರಗಬೇಕು ಅಂತೀವಲ್ವ, ಆ ರೀತಿ ಬಂದಿದೆ ಸ್ನೇಹಿತರೆ. ಒಂದು ತಿಂದರೆ ಸಮಾಧಾನ ಅಂತಲೇ ಅನಿಸೋದಿಲ್ಲ, ಇನ್ನೊಂದು ಬೇಕು ಇನ್ನೊಂದು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಮಳೆಗಾಲಕ್ಕಾಗಲಿ, ಟೀ ಟೈಮ್ಗಾಗಲಿ, ಹಬ್ಬಗಳಿಗಾಗಲಿ ಏಳು ಮಾಡಿಸಿರೋ ಅಂಥ ರೆಸಿಪಿ ಚಕ್ಲಿ ರೆಸಿಪಿ. ಅರ್ಧ ಕಪ್ಪು ರವೆಯಿಂದ ಮಾಡಿರೋ ಅಂಥ ಚಕ್ಲಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತಾ ಇದ್ದೀನಿ. ಮತ್ತ್ಯಾಕೆ ತಡ, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬಾರ್ದು ಸ್ನೇಹಿತರೆ. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಕಮೆಂಟಲ್ಲಿ ಹೇಗೆ ಬಂತು ಅಂತ ನನಗೆ ಮಿಸ್ ಮಾಡದೆ ತಿಳಿಸಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.